ದರೆ ಹತ್ತಿ ಉರಿದು ಆ ಉಲ್ಕೆ ಬಡೆದು ಈ ಜಗವೇ ಸಿಡಿದು ಬಿಡಲಿ, ನಾನಿಲ್ಲವೇ ನನ್ನ ಹೃದಯ ತೆಗೆದು ಅದರೊಳಗೆ ನಿನ್ನ ಮುಚ್ಚಿ ಕಾಪಾಡುವೆ. ಪ್ರೀತಿ ಬಂದು ವಜ್ರದಂತೆ ಕಠಿಣವಾಗದೆ ಓ ಪ್ರಾಣವೇ, ಹಾ ನಾನಿನ್ನಂಬಿದ ಮಾತೆ. ಡೀಲಿಗೆ ಡೀಲು ಮಾಡದಿದ್ರೆ ಲವ್ವಿಲ್ಲ, ರೌಡಿ ತಮ್ಮಕ್ಕೆ.
ರಾಮಾಯಣ ಹುಟ್ಟಿದ್ದು ಹೆಣ್ಣಿನಿಂದ, ಮಹಾಭಾರತ ಹುಟ್ಟಿದ್ದು ಹೆಣ್ಣಿನಿಂದ, ಕವನ ಹುಟ್ಟಿದ್ದು ಹೆಣ್ಣಿನಿಂದ, ಕದನ ಹುಟ್ಟಿದ್ದು ಹೆಣ್ಣಿನಿಂದ. ಬಣ್ಣದ ಬೆಂಡಿನಾಳ ರತಿಯ ರಾಧಮಯ ರವಿತನವೇ ಈ ಚತದೃಷ್ಟಿ. ಬ್ರಹ್ಮ ಹೆಣ್ಣನ್ನು ಸೃಷ್ಟಿಸುವಾಗ ಅವಳಿಗೆ ವಿಶಿಷ್ಟ ಚಾಮತೆ ಎಂದು ಯೋಚಿಸಿದನೋ ಏನೋ. ಅದಕ್ಕಾಗಿ ಅವಳಿಗೆ ಸೌಜನ್ಯ ಸೌಂದರ್ಯ ಕೊಟ್ಟ, ಗಲ್ಲಕ್ಕೆ ಕಾದುರಿಯನ್ನಿಟ್ಟ, ಎದೆಯಲ್ಲಿ ಕುಚಗಳ ಕುಣಿತ ಇಟ್ಟ. ಹಬ್ಬ, ಹೆಣ್ಣಿನ ಕುಚಗಳ ಕುಣಿತಕ್ಕೆ ಮರುಳಾಗದ ಮಾನವನೇ ಇಲ್ಲ ಈ ಜಗತ್ತಿನಲ್ಲಿ. ಅಂತೆಯೇ ನನ್ನ ಅಂತರಂಗದ ಕ್ರಿಯೆಗಳು ಆ ಐಂದ್ರಿತನ ಪ್ರೇಮ ಸುಗಂಧಕ್ಕೆ ಸಿಲುಕಿ ಒಳಗಾಗಿ ಕಾಸಿಕೊಂಡಿವೇನೋ. ಐಂದ್ರಿತ, ಏನು ನಿನ್ನ ಚಿತ್ತ ಚೋರ ಸೌಜನ್ಯ, ಏನು ನಿನ್ನ ಗಾನ ಗಂಧರ್ವಗಳ ಮಾಧುರ್ಯ. ಶೃಂಗಾರ ಶಿಲೆಯಂತೆ ಬೆಂದಾರದ ಬೆಲೆ ಒಂದು ಗಿರಿ ಗಗನ ಶಶಿಯಂತೆ ಪರಿಶೋಧಿಸುವ ಈ ನಿನ್ನ ಮೈಮಾಟಕ್ಕೆ ಕಾಣುವ ಋಷ ತಪಸ್ವಿಗಳ ಶರಣಾಗಬೇಕು. ಬ್ರಹ್ಮ ಅದ್ಯಾವ ಹೊತ್ತಿನಲ್ಲಿ ಅದ್ಯಾವ ಮತ್ತು ಬರುವ ಭಕ್ತಿ ಸೇದಿ ನಿನ್ನನ್ನು ಈ ಭೂಮಿಗೆ ಬಿತ್ತಿದನು ನಾನಂತೂ ಅರಿಯೇ. ಈ ನನ್ನ ಕನಸಿನ ಲೋಕದ ಪ್ರೇಮ ಪಾತ ಅದು ಎಲ್ಲೂ ತುಳಕದಂತೆ ಪಾಸವಾಗುತ್ತಿದೆ. ಬಾ ಇಂದ್ರಿತ, ಈ ನಿನ್ನ ಸುಖದ ಸುಗಂಧಲವಾದ ದಂತದಂತಿರುವ ದೇಹವನ್ನು ನನಗೆ ಅರ್ಪಿಸಿ ತೃಪ್ತಿಪಡಿಸುವ. I love you Aindrita, I love you Aindrita, I love you Aindrita.
ಶ್ರೀ ಶ್ರೀಮಂತಿಕೆಯ ದರ್ಪದಲ್ಲಿ ಕೊರಗಿ ಕೊರಗಿ ಬಾಡಿದ ಗುಲಾಬಿಯಂತಾಗಿದೆ ಈ ನಿನ್ನ ಅಂದದ ಯೌವನ ಅಂದ ಮೇಲೆ ನಿನ್ನ ಕ್ಷಣ ಸುಖದ ಸೂತ್ರನಾಗಲು ಬಂದಿದ್ದಾನೆ ಈ ವಿಷಕಂಠ ಅಲಿಯಾಸ್ ಡೇಂಜರ್ ಡನ್. ಓಹೋ, ನಾನು ಬಯಸಿದ ಹಂಸ ಪಕ್ಷಿ ನನ್ನ ಕಡೆನೇ ಸಾಗಿ ಬರ್ತಾ ಇದೆಯಲ್ಲ. ಬರಲಿ ಬರಲಿ, ಬಲೆ ಬೀಸಲೇಬೇಕು ಈ ಬಿರುಗಾಳಿಗೆ.
ಯಾರಿವ್ನು? ನಾನು ಹಾದಿ ಹಿಡಿದು ಹೋಗ್ತಿರ್ಬೇಕಾದ್ರೆ ಯಾರೋ ಒಬ್ಬ ಅಪರಿಚಿತ ಪುರುಷ ನಡು ಹಾದಿಯಲ್ಲಿ ನಿಂತಿದ್ದಾನಲ್ಲ, ಏನ್ ಮಾಡೋದು?
ಭಯ ಪಡಬೇಡ ಇಂದ್ರಿತ, ಭಯ ಪಡಬೇಡ. ಹರೆ ಎಂಬ ಹುಮ್ಮಸದ ಫಲವಿಲ್ಲದೆ ಸದಾ ಕೊರಗುತ್ತಿರುವ ಈ ನಿನ್ನ ಮನಕ್ಕೆ ಪ್ರೀತಿಯ ಎಳೆ ನೀರನ್ನು ಎರೆದು ನನ್ನ ತೋಳು ಬಂಧನದಲ್ಲಿ ಬಿಗಿದಪ್ಪಿ ಚುಂಬಿಸುವ ಚತುರ ನಾನಿರುವಾಗ ನಿನಗೇಕೆ ಭಯ ನನ್ನ ರಾಣಿ?
ಥು, ಹೇ ಸಿಕ್ಕುಲ್ದವನೇ, ನಡು ರಸ್ತೆಯಲ್ಲಿ ಒಂಟಿ ಹೆಣ್ಣು ತೋಟದ ಕಡೆ ಸುತ್ತಾಡ್ಲಿಕ್ಕೆ ಅಂತ ಹೊರಟಿರ್ಬೇಕಾದ್ರೆ ಅಡ್ಡಗಟ್ಟಿ ನಿಂತು ಕೇವಲವಾಗಿ ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವೇನೋ?
ನಾಚಿಕೆ, ಮಾನ, ಮರ್ಯಾದೆ. ಹೇ ಹೇ ಐಂದ್ರಿತ, ಸುಮಾರು ವರ್ಷಗಳ ಹಿಂದೆ ಸತ್ತು ಮಣ್ಣಲ್ಲಿ ಮಣ್ಣಾಗಿ ಹೋದ ಈ ನಿನ್ನ ಕುಲದ ಪೂರ್ವಜರು ಮಾಡಿದ ಕುತಂತ್ರವನ್ನು ನೀನು ಬಲ್ಲೆಯ? ಇಲ್ವಲ್ಲ. ಹಾಗಿದ್ಮೇಲೆ ಅರ್ಥವೇ ಇಲ್ಲದ ಅವಿವೇಕಿ ಮಾತುಗಳನ್ನಾಡಿ ಹೊಲಸು ಮಾಡಿಕೊಳ್ಳಬೇಡ ಈ ನಿನ್ನ ಮುದ್ದಾದ ತುಟಿಗಳನ್ನು.
ಥು, ಬಾಯಿ ಮುಚ್ಚೋ ಬಂಡ.
ಬಂಡ ಬಂಡರಿಗೆ ಪುಂಡ, ಮಿಂಡರಿಗೆ ಗಂಡ, ಸುತ್ತು ಹಳ್ಳಿಗೆ ನಾನೇ ಪ್ರಚಂಡ ಎಂಬ ಮಾತನ್ನು ನೀನು ಇನ್ನೂ ಅರ್ಥ ಮಾಡಿಕೊಂಡಿಲ್ವೇನೆ ನನ್ನ ಮುದ್ದಿನ ರಾಣಿ?
ಥು, ಕಾಮುಕ, ಈ ರೀತಿ ಬಾಯಿಗೆ ಬಂದಂತೆ ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವೇನೋ ನನ್ನ ಗಂಡು ಜನ್ಮಕ್ಕೆ?
ಕಾಮುಕ ಹೇ ಐಂದ್ರಿತ, ಹೃದಯ ಎಂಬ ಹೂವಿನ ತೋಟದಿಂದ ಸಿಡಿದೆದ್ದು ತಲೆಗೆ ಬಡಿಯುತ್ತಿದೆ ನನ್ನ ಕಾಮ ಎಂಬ ಕರಾಳ ಸರ್ಪ. ಈ ನಿನ್ನ ಸೌಂದರ್ಯದ ಶೀಲವನ್ನು ಕಚ್ಚಿ ಕಚ್ಚಿ ತಿನ್ನಲು ನನಗೆ ಮತ್ತಷ್ಟು ಹುಮ್ಮಸ್ಸು ನೀಡ್ತಾ ಇದೆಯಲ್ಲ.
ಎಲ್ಲೋ ಕಾಮುಕ, ನೀನೊಬ್ಬ ವಂಚಕ, ಸ್ವಾರ್ಥದ ಸಂಚಕ, ಹೆಣ್ಣು ಮಕ್ಕಳ ವಿನಾಶಕಾರಿ ನೀನು. ನಿನ್ನಂತ ನೀಚ ಎಂತವನು ಅಂತ ನನಗೆ ಚೆನ್ನಾಗಿ ಗೊತ್ತಿದ್ದು. ನೀನೊಬ್ಬ ಈ ಕಲಿಯುಗದ ಕಾಮುಕ.
ನಿನ್ನಂತವನ್ನು ಸುಮ್ಮನೆ ನನಗೆ ದಾರಿ ಬಿಟ್ರೆ ಸರಿ, ಇಲ್ಲದೆ ಹೋದ್ರೆ ನಿನ್ನನ್ನ ಸುಮ್ಮನೆ ಬಿಡೋದಿಲ್ವೋ? ಚಾಮುಂಡಿ ಅವತಾರ ತಾಳಿ ನಿನ್ನ ರಕ್ತದ ಓಕುಳಿ ಆಡಿ ಅದೇ ರಕ್ತದಿಂದ ನನ್ನ ಹಣೆಗೆ ತಿಲಕವನ್ನ ಇಟ್ಟುಕೊಳ್ಳುವೆ ಗರತಿ ಎಂಬ ಪದವನ್ನ.
ಗರತಿಯ ಎಲ್ಲಿ ಕಾಣ್ತಾ ಇದೆಯಾ ಇಂದ್ರಿತ ಈ ನಿನ್ನ ಗರತಿ ಎಂಬ ಹೇಳಿದ ನುಡಿ? ಗಂಡ ಮನೆಯಿಂದ ಹೊರಬಿದ್ದ ಮರುಕ್ಷಣವೇ ಮಿಂಡನನ್ನು ಫೋನ್ ಮಾಡಿ ಕರೆಸಿಕೊಳ್ಳುವ ಬಂಡ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಕತ್ತಲು ಮುಸುಕಿರುವಾಗ ಮಾಡಬಾರ್ದನ್ನೆಲ್ಲ ಮಾಡಿ ಮುಗಿಸಿ ಬೆಳಕು ಹರಿಯುತ್ತಿದ್ದಂತೆ ಉಪದೇಶ ಮಾಡುವ ಹೇಡಿ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಐಂದ್ರಿತ, ನೀನು ನನ್ನ ಕನಸಿನ ರಾಣಿ, ಹಠ ಮಾಡದೆ ಸೆರಗು ಹಾಸಬಾರಲೇ ನನ್ನ ತೃ
ಚಾಂಡಾಲ, ನೋಡುವವರ ಕಣ್ಣಿಗೆ ಮುಗ್ಧನಂತೆ ಕಾಣ್ತಾ ಇದ್ದೆ, ಆದ್ರೆ ಮಾಡೋದು ಇಂಥ ಹಲಕ ಕೆಲಸ. ನೋಡ್ತಾ ಇದ್ರೆ ಒಬ್ಬ ಒಳ್ಳೆ ಮನುಷ್ಯತ್ವ ಇರಬೇಕು, ಆ ಮನುಷ್ಯತ್ವನೇ ನಿನ್ನಲ್ಲಿಲ್ಲ. ಒಂದು ಹೆಣ್ಣು ಸತ್ಯದ ಹಾದಿಯಲ್ಲಿ ನಡೀತಿರ್ಬೇಕಾದ್ರೆ ಹೆಣ್ಣು ಬಲಿದ್ರೆ ನಾರಿ ಆಗ್ತಾಳೆ, ಮುಣಿದಿದ್ದೆ ಆದ್ರೆ ಮಹಾಮಾರಿ ಆಗ್ತಾಳೆ. ಎಚ್ಚರ, ಎಚ್ಚರವಾಗಿರು.
ಹೇ, ನನಗೆ ಎಚ್ಚರ ಹೇಳುವಷ್ಟು ಜಾಣೆ ನೀನಾದೆಯಾ ಇಂದ್ರಿತ? ಇದುವರೆಗೂ ಈ ವಿಷಕಂಠ ಜೀವನದಲ್ಲಿ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಟ್ಟಿಲ್ಲ, ಹಿಂದಿಡುವುದೂ ಇಲ್ಲ. ಇಷ್ಟಕ್ಕೂ ಇಂಥ ರಸ ತುಂಬಿರುವ ಹಣ್ಣನ್ನು ಕಚ್ಚಿ ಕಚ್ಚಿ ತಿನ್ನುವುದೇ ನನ್ನ ಚಪಲ.
ನೋಡಿ ಮಿಸ್ಟರ್, ಪದೇ ಪದೇ ನನ್ನ ಸೌಂದರ್ಯವನ್ನ ವರ್ಣಿಸುತ್ತಾ ನನ್ನ ಶೀಲ ಕುಕ್ಕಲು ಬಂದಿದ್ದೇ ನಿಜವಾದ್ರೆ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ವೋ? ನಿನ್ನನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ನಿನ್ನ ರಕ್ತದ ಓಕುಳಿಯನ್ನ ಆಡಿ ಬಿಡ್ತಾಳೆ ಈ ರುದ್ರೇಗೌಡನ ತಂಗಿ ಐಂದ್ರಿತ.
ಬಾಯಿ ಮುಚ್ಚೆ ಹುಚ್ಚು ಹೆಣ್ಣೆ, ನೀನೇನು ರುದ್ರೇಗೌಡನ ತಂಗಿ ಅಂದ ಮಾತ್ರಕ್ಕೆ ನಾನನ್ನು ಹೆದರ್ತೀನಿ ಅಂತ ತಿಳ್ಕೊಂಡಿರುವುದೇ? ಹೇ ಹೇ, ನೀನು ರುದ್ರೇಗೌಡನ ತಂಗಿ ಆದ್ರೆ ಏನು, ಮಹಾಭಾರತದ ಸೀತೆ ಆದ್ರೆ ಏನು? ಈ ನಿನ್ನ ಶೀಲವನ್ನು ಕಚ್ಚಿ ಕಚ್ಚಿ ತಿನ್ನುವುದೇ ನನ್ನ ಚಪಲ. ಅಲ್ಲಿವರೆಗೂ ನಾನು ಬಿಡುವುದೂ ಇಲ್ಲ.
ನೋಡಿ, ನಿಮ್ಮ ಒಂದು ಕ್ಷಣ ಸುಖಕ್ಕೋಸ್ಕರ ಅಮಾಯಕ ಹೆಣ್ಣಿನ ಜೀವನವನ್ನ ಹಾಳು ಮಾಡಬೇಡಿ. ನೋಡಿ, ನನ್ನನ್ನ ನಡು ರಸ್ತೆಯಲ್ಲಿ ನಿಲ್ಲಿಸಿ ಈ ರೀತಿ ಮಾತುಗಳನ್ನಾಡಿ ನನ್ನ ಜೀವನವನ್ನ ಮಧ್ಯದ ಹಾದಿಯಲ್ಲಿ ತಲುಪಿಸಬೇಡಿ. ನೋಡಿ, ದಯವಿಟ್ಟು ದಯವಿಟ್ಟು ನನ್ನನ್ನ ಕಲ ಕಷ್ಟಕ್ಕೆ ಸಿಲುಕಿದ ನನ್ನನ್ನ ಬಿಟ್ಬಿಡಿ.
ಒಂಟಿ ಹೆಣ್ಣಿನ ಜೊತೆಗೆ ಆಟವಾಡೋದನ್ನ ಬಿಟ್ಟು ಗುಂಪಿನ ಜೊತೆಗೆ ಆಟ ಆಡುವುದಕ್ಕೆ ನಂದೇನು ತಲೆ ಕೆಟ್ಟಿದೆಯಾ ಇಂದ್ರಿತ?
ಹಾಗಿದ್ಮೇಲೆ ನಿನ್ನಂಥ ರಸ ತುಂಬಿರುವ ಹೆಣ್ಣಿನ ಜೊತೆಗೆ ಆಟ ಆಡುವುದೇ ಈ ವಿಷಕಂಠನ ಗುರಿ.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೋ. ನಿನ್ನಂತ ಕಾಮುಕನ ಮಾತಿಗೆ ಹೆದರಿ ಬೆಚ್ಚಿ ಬೀಳೋದಕ್ಕೆ ನಾನೇನು ಹಾದಿ ಬೀದಿ ಹೆಣ್ಣಲ್ಲ. ಸುತ್ತು ನೂರಾರು ಹಳ್ಳಿಗಳನ್ನೇ ನಡಗಿಸುವ ಶ್ರೀಮಂತ ರುದ್ರೇಗೌಡ ಒಳ ಹುಟ್ಟಿದ ತಂಗಿಯೋ ನಾನು.
ಏ, ದಿಟ್ಟತನದಿಂದ ಮಾತನಾಡಬೇಡ ಕೊಟ್ಟೆ ಹೆಣ್ಣೆ. ನೀನೇನು ರಾಮಾಯಣದ ಸೀತೆನೂ ಅಲ್ಲ, ಮಹಾಭಾರತದ ದ್ರೌಪದಿಯೂ ಅಲ್ಲ. ಇದು ಕಂಪ್ಯೂಟರ್ ದುನಿಯಾ.
ರಾಕ್ಷಸ ಕುಲದವನೇ, ತಿಪ್ಪೆಯಿಂದ ತಿಪ್ಪೆಗೆ ಹೋಗಿ ವಾಸನೆ ನೋಡುವ ಕತ್ತೆಗೇನು ಗೊತ್ತಾಗಬೇಕು ಕಸ್ತೂರಿ ವಾಸನೆ ಅಂದಾಗ ನಿನ್ನಂತ ಕಾಮುಕನಿಗೆ ಹೆಣ್ಣಿನ ಮಹತ್ವ ಎಲ್ಲಿ ತಿಳಿಬೇಕು?
ಹೆಣ್ಣಿನ ಮಹತ್ವ ಐಂದ್ರಿತ ಐಂದ್ರಿತ ಐಂದ್ರಿತ. ಪತಿವ್ರತೆ ಎಂಬ ಸೋಗನ್ನು ಹಾಕಿಕೊಂಡು ಸೂಳೆಗಾರಿಕೆ ಮಾಡುವ ಕಂತ್ರಿ ಹೆಣ್ಣುಗಳೇ ಇಂದಿನ ಸಮಾಜದಲ್ಲಿ ತುಂಬಿ ತುಳುಕುತ್ತಿರುವಾಗ ಹೆಣ್ಣಿನ ಮಹತ್ವದ ಬಗ್ಗೆ ನನ್ನ ಮುಂದೆ ಹೇಳಲು ಬರಬೇಡ. ಸಾಕ್ ಮುಚ್ಚೆ ನಿನ್ನ ಬಾಯಿನ.
ಓಹೋ, ನೀನು ತಿಳ್ಕೊಂಡಿರ್ಬೋದು, ಆದ್ರೆ ಅದೇ ರೀತಿ ಎಲ್ಲ ಹೆಣ್ಮಕ್ಳು ಇರ್ತಾರೆ ಅಂತ ತಿಳಿದುಕೊಂಡಿದ್ಯೇನೋ? ಇಲ್ಲ, ನೀನು ತಿಳಿದುಕೊಂಡ ಹೆಣ್ಣು ನಾನಲ್ಲ. ಆ ತರ ಈ ಸಮಾಜದಲ್ಲಿ ಯಾರು ಇರುವುದೂ ಇಲ್ಲ. ಅದನ್ನ ನೀನು ಅರ್ಥಕೋ.
ಒಂಟಿ ಹಕ್ಕಿ ತಾನಾಗಿಯೇ ಬಂದು ಈ ಸರ್ದಾರನ ಮನವನ್ನು ತಣಿಸುತ್ತದೆ ಅಂದುಕೊಂಡ್ರೆ ಆ ಹಕ್ಕಿಗೆ ಹಾರುವ ಆಸೆ ಇಲ್ಲ ಅಂತ ಅನಿಸುತ್ತೆ. ನನಗೂ ಆ ಹಕ್ಕಿನ ಪಂಜರದಲ್ಲಿಟ್ಟು ಬಾಡಿಸುವ ಆಸೆ ನನಗೂ ಇಲ್ಲ. ಹಾಗಾದ್ರೆ ನಾನೇ ಬಿಚ್ಚಿ ಹಾರಾಡಿಸುವೆ ಹಕ್ಕಿಯ ರೆಕ್ಕೆಯನ್ನು. ಐಂದ್ರಿತ, ಏನು ನಿನ್ನ ಈ ಕೆಂಪಾದ ಬ್ಯೂಟಿ! ಹಾರಲೆ ಕಚ್ಚಿ ಕಚ್ಚಿ ರುಚಿ ನೋಡುವೆ ನಿನ್ನ ಕೆಂದಾದ ತುಟಿ. ಮುಗಿಯಿತು ನಿನ್ನ ಶೀಲದ ಕತೆ. ಬಾರಲೇ ಬಾ.
ಬೇಡ.
ಏ ಕೊಲಿ, ಹೆಣ್ಮಕ್ಳು ಉಟ್ಕೋ ಅರಿಶಿನ ಕುಂಕುಮನ ಬಾವುಟವನ್ನಂಗ್ ಮಾಡ್ಕೊಂಡು ಬದುಕ್ತಿರೋ ನಾವು. ಬಾವುಟ ಮುಟ್ಟಿದ್ರೇನೆ ಬಿಡಲ್ಲ, ಅಂಥದ್ರಲ್ಲಿ ಹೆಣ್ಮಕ್ಳು ಮುಟ್ಟಿದ್ರೆ ಬಿಡ್ತೀವಾ? ಒಂಟಿ ಅಬಲೆಯ ಮೇಲೆ ಬಲಾತ್ಕಾರ ಮಾಡಲು ಬಂದ್ರಿವಿಯಾ? ಅವಿವೇಕಿ ನನ್ನ ಮಗನೇ, ಬಿಡು ಮೊದಲ ಅವಳ ಕೈಯನ್ನು.
ಅವಳ ಕೈ ಬಿಡುವಂತ ಹೇಳಲಿಕ್ಕೆ ನೀನು ಅವನಲೇ?
ಲೇ ಬಚ್ಚ, ನಾನು ಹೆಣ್ಣಿನ ಚೀರುದನಿಯನ್ನು ಗ್ರಹಿಸಿ ಬಂದಿರುವ ಏಕಲವ್ಯನ ಶಬ್ದವೇದಿಯ ಬಾಣ ಅಂದರೆ ರಮೇಶನ ತಮ್ಮ ಜಯದೇವ.
ಲೇ ಜಯದೇವ್, ಈ ವಿಷಕಂಠನಕ್ಕೆ ದುಡುಕಿ ಮಾಡಿದ ನೀನು ಈ ಕೆಡಕು ಕಾರ್ಯ ನನ್ನ ಪಿತ್ತವನ್ನು ನೆತ್ತಿಗೇರಿಸುತ್ತಿದೆ. ಹೇ, ಆ ಹೆಣ್ಣನ್ನು ನನಗೆ ಒಪ್ಪಿಸಿ ಇಲ್ಲಿಂದ ಹೊರಟು ಹೋಗಲೇ ಬಚ್ಚ ನನ್ನ ಮಗನೇ.
ಲೇ ಬದ್ಮಾಶ್ ನನ್ನ ಮಗನೇ, ಇನ್ನು ಮೇಲೆ ನನ್ನ ಹೆಸರು ಜಯದೇವ ಅಲ್ಲ. ಸಮುದ್ರ ಮಂಥನದಿಂದ ಉದ್ಭವಿಸಿ ಬಂದಿರುವ ಹಾಲಾಹಲವನ್ನೇ ಕಂಠದೊಳಗಿಟ್ಟುಕೊಂಡು ರಕ್ಷಿಸುವ ಹರ, ಭೂಲೋಕ ಕಲ್ಯಾಣಕ್ಕೆ ಹೊರಟು ಸಿದ್ಧವಾಗಿ ನಿಂತಿರುವ ವಿಷ್ಣುವಿನ ಆತ್ಮ. ಒಳ್ಳೆಯ ಮಾತಿನಿಂದ ಒಲಿದರೆ ಉಳಿಯುವುದು ಮಗನೇ ನಿನ್ನ ಜೀವ, ಇಲ್ಲವಾದರೆ ಸತ್ಯದಲ್ಲೇ ಸುಟ್ಟು ಬಿಡು ಮಗನೇ ನಿನ್ನ ಪಾಪಿ ದೇಹವನ್ನು.
ಜೈ ದೇವ್ ಜೈ ದೇವ್ ಜೈ ದೇವ್. ದುಡುಕಿ ನೀನು ಮಾಡಿದ ಈ ಕೆಡಕು ಕಾರ್ಯ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ, ಬಲು ಎಚ್ಚರ.
ಬಾಯಿ ಮುಚ್ಚಲೇ, ಎಚ್ಚರ ಬಂದು ಹೇಳುವ ಬಚ್ಚ ನನ್ನ ಮಗನೇ. ಈ ಜಯದೇವನ ಮುಂದೆ ತೋರಿಸಬೇಡ ನಿನ್ನ ಅಹಂಕಾರದ ಬುದ್ಧಿಯನ್ನು.
ಲೇ ಕುತೆ, ಬಡವನ ಸಿಟ್ಟು ದವಡಿಗೆ ಮೂಲ ಎಂಬಂತೆ ಸಂಬಂಧವಿಲ್ಲದ ವಿಷಯಕ್ಕೆಲ್ಲ ಕೈ ಹಾಕಿ ಸುಟ್ಟುಕೊಳ್ಳಬೇಡ ಈ ನಿನ್ನ ಪೌರುಷವಾದ ದೇಹವನ್ನ. ಅದು ಅಲ್ಲದೆ ಇವಳಿಗೋಸ್ಕರ ಕಷ್ಟಪಡಲು ನೀನೇನು ಇವಳನ್ನು ಇಟ್ಟುಕೊಂಡವನ ಇಲ್ಲ ಕಟ್ಟಿಕೊಂಡವನ?
ಲೇ ಬಚ್ಚ ನನ್ನ ಮಗನೇ, ಇಟ್ಟುಕೊಳ್ಳದಿದ್ದರೇನು ಕಟ್ಟಿಕೊಳ್ಳದಿದ್ದರೇನು, ಒಂದು ಅಮಾಯಕ ಹೆಣ್ಣಿನ ಮಾನ ಪ್ರಾಣ ಕಾಪಾಡುವುದು ಈ ಗರ್ಜಿಸಿದ ಗ್ರಾಮೀಣ ಹುಲಿಯ ಕರ್ತವ್ಯ.
ಗರ್ಜಿಸಿದ ಗ್ರಾಮೀಣ ಹುಲಿ, ಅಮಾಯಕ ಹೆಣ್ಣುಗಳ ಮಾನ ಕಾಪಾಡುವುದು ನಿನ್ನ ಕರ್ತವ್ಯ. ಆದ್ರೆ ನನ್ನ ಕಾರ್ಯಕ್ಕೆ ಅಡ್ಡ ಬಂದವರ ಕತ್ತು ಕತ್ತು ಕತ್ತರಿಸುವುದೇ ಈ ವಿಷಕಂಠನ ಗುರಿ.
ಕತ್ತು ಕತ್ತರಿಸುವುದು ನಿನ್ನ ಗುರಿಯಾದರೆ ನೀನು ಮಾಡುವ ಕುತಂತ್ರಗಳ ವಿರುದ್ಧ ಗರ್ಜಿಸಿದ ಗ್ರಾಮೀಣ ಹುಲಿ ನಾನಾಗಿ ಅನ್ಯಾಯವನ್ನು ತುಳಿದು ಬದುಕುತ್ತಿರುವ ನಿಮ್ಮಂತ ಬಂಡಜರನ್ನು ತುಳಿಯಲು ಬಂದ ಪುಂಡವಲಿ ನಿನ್ನ ನಿನ್ನ ಪೌರದ ದೇಹವನ್ನು ಸುಟ್ಟು ಬಿರುಗಾಳಿಗೆ ತೂರಬೇಕಾಗುತ್ತದೆ ಮಗನೇ, ಬಲು ಎಚ್ಚರ.
ಏ, ನನಗೆ ಎಚ್ಚರ ಹೇಳುವಷ್ಟು ಸೊಕ್ಕೇನಲೇ ಮಗನ? ಅದು ಅಲ್ಲದೆ ನೀನ್ಯಾವ ಲೆಕ್ಕಲೇ ಈ ವಿಷಕಂಠನಿಗೆ?
ಅನ್ಯಾಯವನ್ನು ತುಳಿದು ನ್ಯಾಯದ ಧ್ವಜ ಎತ್ತಿ ಹಿಡಿದು ನಾನು ಮಾಡಿದ್ದೆ ನ್ಯಾಯ, ಕೊಟ್ಟಿದ್ದೆ ತೀರ್ಪು ಎಂದು ದರ್ಬಾರದಿಂದ ಮೆರೆಯುತ್ತವ ನಿಮ್ಮಂತ ಬಂಡ ಜನರನ್ನು ತುಳಿಯಲು ಬಂದ ಪುಂಡ ಹುಲಿ, ಅರ್ಥಾತ್ ಗರ್ಜಿಸಿದ ಗಂಡ ಹುಲಿ.
ಗರ್ಜಿಸಿದ ಗಂಡು ಹುಲಿ, ಗರ್ಜಿಸಿದ ಗಂಡು ಹುಲಿ ನೀನಲ್ಲ ಜಯದೇವ್, ಗಾಂಡು ಹುಲಿ ನೀನು. ಹೇ, ಸುಮ್ಮನೆ ಅವಳನ್ನ ನನ್ನ ನನಗೆ ಒಪ್ಪಿಸಿ ಇಲ್ಲಿಂದ ಜಾಗ ಖಾಲಿ ಮಾಡು. ಇಲ್ಲ ಅಂದ್ರೆ ನಿನ್ನಲ್ಲಿ ಗಂಡಸ್ತನದ ಬೇರು ಅಂತ ಇದ್ರೆ ನನ್ನ ಪರ ನಿಂತು ಹೋರಾಡುವಂತವನಾಗಲೇ ಕುತ್ತೆ.
ನಿನ್ನಂತ ಕಂತ್ರಿ ನಾಯಿಗಳ ಪರ ಹೋರಾಡುವಷ್ಟು ಕಟುಕ ನಾನಲೇ ಕಂತ್ರಿ ನನ್ನ ಮಗನೇ.
ಕಂತ್ರಿ? ಹೇ ಹೇ, ಈ ವಿಷಕಂಠನಿಗೆ ಇಲ್ಲ ಸಲ್ಲದ ಮಾತುಗಳನ್ನಾಡಿ ಹೊಡೆ ತಪ್ಪಿಸಬೇಡ ನನ್ನ ಸೇಡೆಂಬ ಕರಾಳ ಸರ್ಪವನ್ನ.
ನಿನ್ನ ಸೇಡೆಂಬ ಕರಾಳ ಸರ್ಪವನ್ನೇ ಸರ್ವನಾಶ ಮಾಡಲು ಬಂದಿದ್ದೇನೆ ರಣಹದ್ದಾಗಿ.
ನನ್ನ ಸೇಡೆಂಬ ಕರಾಳ ಸರ್ಪವನ್ನು ನಾಶ ಮಾಡುವ ರಣಹದ್ದು ನೀನಾದ್ರ ನಿಮ್ಮಂಥವರನ್ನ ತಿಂದು ನರಗುವೆ ನರಹಂತಕ.
ಸತ್ಯವನ್ನು ತುಳಿದು ಅಸತ್ಯದಿಂದ ಬದುಕುತ್ತಿರುವ ನಿಮ್ಮಂತವರ ಪಾಲಿಗೆ ನಾನಾಗುವೆ ಹೆಡ್ಡೆ ಬಿಚ್ಚಿದ ಮಿಡಿ ನಾಗರ.
ಹೆಡೆ ಬಿಚ್ಚಿದ ಮಿಡಿನಾಗರ. ಹೇ, ಹೆಡೆ ಬಿಚ್ಚಿದ ಮಿಡಿನಾಗರ ನೀನಾದ್ರೆ ನಿನ್ನ ಪಾಲಿಗೆ ನಾನು ಯಮಧರ್ಮ ತಿಳ್ಕೊರಲೆ. ಹೇ ಜಯದೇವ್, ಇವಳನ್ನು ಇವತ್ತು ಬಂದು ಕಾಪಾಡಿದ ಮಾತ್ರಕ್ಕೆ ನೀನೇ ಬಂಟನೆಂದು ತಿಳಿದುಕೊಳ್ಳಬೇಡಲೇ. ಹೇ, ನಿನ್ನಂತ ಎಷ್ಟೋ ಬಡ ಬಿಕಾರಿಗಳನ್ನು ತೆಗ್ಗಿನಲ್ಲಿ ಹುಗಿದವರು ನಾವು. ನನಗೆ ಸವಾಲ್ ಮಾಡ್ತೇನಲೇ. ಹೇ ದುನಿಯಾ ಜೈಸಾ ಹೇ ವೈಸಾ ಹಿ ಹೇ, ದೇಖಿ ನಾ ತೇರಿ ದ ರಹಿ ಹೇ, ಉಲ್ಲಟ್ಕ ಪಲ್ಲಟ್ ಪಲ್ಲಟ್ಕ ಉಲ್ಲಟ್.
ಯಾರು ನೀನು?
ಮುಂದೊಂದು ದಿನ ಇದರ ಸೇಡಿನ ಕಾರ್ಯ ಬಹಳ ಕ್ರೂರವಾಗಿರುತ್ತೆ, ಎಚ್ಚರದಿಂದ ಇರು.
ಅಂಬೆ
ಹೇ ಹೇ ಇಂದ್ರಿತ, ಇವತ್ತು ಈ ಅಮಾಯಕ ಪ್ರಾಣಿ ಬಂದು ನಿನ್ನನ್ನು ಕಾಪಾಡಿರ್ಬಹುದು, ಆದ್ರೆ ಮುಂದೊಂದು ದಿನ ಆ ದೇವ್ ನನ್ನ ಮಗ ಬಂದು ಕಾಪಾಡ್ತಾನೋ ನಾನು ನೋಡೇ ಬಿಡ್ತೀನಿ ಕಣೆ.
ನಾನಿನ್ನ ಬಿಡಲಾರೆ.
ಲಾತೋं के बूट बातों से नहीं मानते. क्या रे कुत्ते, जा देख तू तेरा ಕುತಂತ್ರ ನಾಟಕ. ಒಂಟಿ ಅವೆ ಒಂಟಿ ಸಮಯದಲ್ಲಿ ಇಲ್ಲಿಗೇಕೆ ಬಂದಿರುವಿರಿ? ಯಾರು ನೀವು?
ನಾನು ಇದೇ ಊರಿನವಳು, ಈ ಊರಿನ ಶ್ರೀಮಂತ ರುದ್ರೇಗೌಡನ ತಂಗಿ ಐಂದ್ರಿತಾ ಅಂತ. ಇಂಥ ಕಾಮುಕನ ಬಲೆಯಿಂದ ನನ್ನ ಶೀಲವನ್ನ ಕಾಪಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು.
ಧನ್ಯವಾದಗಳು. ಯಾಕೆ ಇಂದ್ರಿತಾ? ನಮ್ಮೂರಿನ ಶ್ರೀಮಂತ ರುದ್ರೇಗೌಡನ ತಂಗಿ ನೀವಾಗಿರುವಾಗ ನನಗೆ ಸಂತೋಷವಾಯಿತು.
ಅಂದ ಹಾಗೆ ನಾನು ನಿಮ್ಮನ್ನ ಒಂದು ಮಾತು ಕೇಳ್ಬೋದಾ?
ಕೇಳು ಐಂದ್ರಿತಾ, ನಮ್ಮೂರ ಶ್ರೀಮಂತ ರುದ್ರೇಗೌಡನ ತಂಗಿ ನೀವಾಗಿರುವಾಗ ಸಂತೋಷವಾಕೆ? ಧೈರ್ಯದಿಂದ ಕೇಳು.
ಹಾಗಾದ್ರೆ ನಿಮ್ಮ ಮದ್ವೆ ಆಗಿದ್ಯಾ?
ಇಲ್ಲ ಐಂದ್ರಿತಾ, ನನ್ನ ಮದುವೆ ಇನ್ನೂ ಆಗಿಲ್ಲ. ಯಾಕೆ, ಏನಾಗಬೇಕಾಗಿತ್ತು?
ಮದ್ವೆ ಇನ್ನೂ ಆಗಿಲ್ಲ ಅಂದ್ರೆ ಈಗ ನನ್ನ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಇಲ್ಲ ಐಂದ್ರಿತಾ, ನನಗೇನು ಅನ್ನಿಸ್ತಾ ಇಲ್ಲ. ಯಾಕೆ ನೀನು ಹೀಗೇಕೆ ಕೇಳುತ್ತಿರುವೆ?
ಅಂದ್ರೆ ಈ ರುದ್ರೇಗೌಡನ ತಂಗಿಯನ್ನ ಒಪ್ಪುವುದಾದ್ರೆ,
ಒಪ್ಪಿದರೆ ಏನಾಗಬೇಕು ಹೇಳು ಐಂದ್ರಿತಾ.
ಈ ರುದ್ರೇಗೌಡನ ತಂಗಿಯನ್ನ ಒಪ್ಕೊಂಡು ನನಗೊಂದು ಬಾಳ್ ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಐಂದ್ರಿತಾ, ಏನಿದು ನೀನಾಡುವ ಮಾತು?
ಹೌದು, ನೀವು ನನ್ನನ್ನ ಮದುವೆ ಆಗ್ಲೇಬೇಕು, ನನಗೊಂದು ಬಾಳು ಕೊಡ್ಲೇಬೇಕು. ಯಾಕೆಂದ್ರೆ ಈ ನಿಮ್ಮ ಶೌರ್ಯ, ಧೈರ್ಯ, ಗರ್ಜಿಸಿದ ಗ್ರಾಮೀಣ ಹುಲಿಯಾಗಿರುವ ನಿಮ್ಮಂಥವರನ್ನ ಕೈ ಹಿಡಿದು ನಿಮ್ಮ ಬಾಳ ಸಂಗಾತಿ ಆಗ್ಬೇಕನ್ನೋದೇ ನನ್ನ ಆಸೆ.
ನಿಜ ಐಂದ್ರಿತಾ, ಆದರೆ ಗಂಜಿ ಕುಡಿದು ಬದುಕುತ್ತಿರುವ ನಾವೆಲ್ಲಿ, ಮೃಷ್ಟಾನ್ನ ಭೋಜನ ಮಾಡುವ ನೀವೆಲ್ಲಿ? ಆಕಾಶದಲ್ಲಿನ ನಕ್ಷತ್ರಗಳನ್ನು ನೋಡಿ ಖುಷಿ ಪಡಬೇಕು ಹೊರತು ಅದನ್ನು ಪಡೆದುಕೊಳ್ಳುವ ಆಸೆ ಪಡಬಾರದು. ಇದು ನನ್ನಿಂದ ಸಾಧ್ಯವಿಲ್ಲ ಇಂದ್ರಿತಾ, ಸಾಧ್ಯವಿಲ್ಲ.
ನೋಡಿ ಜಯದೇವ್, ಈ ಜೀವಮಾನ ಜಗತ್ತಿನಲ್ಲಿ ಎರಡು ಆಯುಧಗಳಿವೆ, ಒಬ್ಬ ಸ್ತ್ರೀ, ಇನ್ನೊಬ್ಬ ಪುರುಷ. ಈ ವಜ್ರ ಆಯುಧಗಳು ಇರುವವರೆಗೂ ಬಡತನ, ಸಿರಿತನ ಇದ್ಯಾವುದೂ ಮುಖ್ಯವಲ್ಲ, ಪ್ರೀತಿ ಅನ್ನೋದೊಂದು ಮಾತ್ರ ಮುಖ್ಯ. ನೀವಿವತ್ತು ನನ್ನ ಪ್ರೀತಿಯನ್ನ ಒಪ್ಕೊಳ್ಳೇಬೇಕು.
ಆಯ್ತು ಐಂದ್ರಿತಾ, ನಿನ್ನಂಥ ಮುಗ್ಧ ಮನಸ್ಸಿನ ಕನ್ಯೆಗೆ ಪತಿಯಾಗುವ ಭಾಗ್ಯ ನನ್ನದಾಗಿದೆ ಅಂದ ಮೇಲೆ ನಿನ್ನನ್ನು ಮನಸಾರೆ ಒಪ್ಪಿ ನಿನಗೊಂದು ಬಾಳು ಕೊಡುವೆ, ಆಯ್ತಾ?
ಅಂತೂ ಇಂತೂ ಈಗಲಾದ್ರೂ ನನ್ನ ಕೈ ಹಿಡಿಲಿಕ್ಕೆ ಒಪ್ಕೊಂಡ್ರಲ್ಲ, ನನಗಷ್ಟೇ ಸಾಕು. ತುಂಬಾ thanks.
ಹಾಗಾದರೆ ಇದೇ ಸಂತೋಷದ ಸಮಯದಲ್ಲಿ ತಂಪಾದ ಗಾಳಿ ಬೀಸುತ್ತಿರುವಾಗ ನಿನ್ನ ಇಂಪಾದ ಧ್ವನಿಯಿಂದ ಒಂದು ಗೀತೆಯನ್ನು ಹಾಡಬಾರದೆ?
ಆಯ್ತು, ನಿಮ್ಮ ಇಷ್ಟದಂತೆ ಆಗ್ಲಿ.
ಶೃಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರ ಆಗೆ ಬಾ ಮಾಯೇ, ಗಾಂಧಾರಿ ಎಲ್ತೆ ಕಲ್ಮುಚ್ಚಿ ಹೊಂಗನಸ ಅರಸು ಚಾಯೇ, ಮಂದಹಾಸ ಆಹಾ ನಲುಮೆಯ ಶ್ರಾವಣ ಮಾಸ. ಶೃಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರ ಆಗೆ ಬಾ ಮಾಯೇ, ಗಾಂಧಾರಿ ಎಲ್ತೆ ಕಲ್ಮುಚ್ಚಿ ಹೊಲ್ಗನಸ ಅರಸು ಚಾಯೇ, ಮಂದಹಾಸ ಆಹಡಲು ಮೇಯ ಶ್ರಾವಣ ಮಾಸ. ಮುದ್ದಾದ ಮಾಯಾಗೆ ಮೋಹದ ಸಾರಲ್ಗೆ ಮೋಹದ ಮಾದಾರಲ್ಗೆ ಕಣ್ಣ ಹಾಕಿದಿ ಮುಂಗುರುಳು ಸೋಕೆ. ಮಾತಾಡುವ ಬಂಗಾರವೇ ಕಂಗೊಳಿಸಬೇಡ ಹೇಳದೆ, ಮನದಾಳದ ರಸಮಂಜರಿ ರಲ್ಗೇರಿ ನಿನ್ನ ಕಾದಿದೆ. ಸಂಜೆಯ ಕೆಲ್ಲೆಯ ಮೇಲೆ ಬಂದು ನಾಚಿದೆ ನಾಟಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ಮಾಡುವ ಕುಳ್ಗಾಟವ. ಏ ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರ ಆಗಿ ಬಾ ಮಾಯೇ, ಗಾಂಧಾರಿ ಎಲ್ತೆ ಕಲ್ಮುಚ್ಚಿ ಹೊಂಗ.
ಅರಸು ಛಾಯೆ. ಶೃಂಗಾರದ ಸೋಪಾನೆಯ ಕಲ್ಲಾರೆ ನೀನು ಹಾಡಿದೆ. ಸೌಗಂಧದ ಚುಡಿಯಾಕಿನಿ ನಲ್ಲೆದೆಗೆ ಬೇಲಿ ಹಾಕಿದೆ. ಸಂಜೆಯ ತೆಲ್ಗೆಯ ಮೇಲೆ ಬಂದು ನಾಚಿದೆ ನಾಟಿಗೆ ಮುಳ್ಳು. ಮಣದ ಮಗು ಹಠ ಮಾಡಿದೆ ಮಾಡುವ ಕೊಂಡಾಟವ. ಏ ಮಂದಹಾಸ ಹಾಡಲು ಮೇಯ ಶ್ರಾವಣ ಮಾಸ.
ಬನ್ನಿ ಹಾಗಾದ್ರೆ ಹೋಗೋಣ.
ಆಯ್ತು ಐತ್ರಿ.